ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮಾಧ್ಯಮ, ಟಿ ವಿ ಮಾಧ್ಯಮ, ಯೂಟ್ಯೂಬ್ ಮಾಧ್ಯಮ, ನಮ್ಮ ನನ್ನ ಪ್ರೊಡ್ಯೂಸರ್ಸ್ನ ಎಲ್ಲ ಸ್ನೇಹಿತರು, ಮನೆಯವರು, ನನ್ನ ವಿಶೇಷವಾದ ಆತ್ಮದಲ್ಲಿ ಯಾವಾಗಲಿರುವಂಥ ಪ್ರೀತಿಯ ಅಣ್ಣ ಮತ್ತು ಅಕ್ಕ, ಅದು ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ, ಆದರೆ ಅದು ಇಲ್ಲಿದೆ. ಈ ಉಸಿರಿರೋವರೆಗೂ ನಿಮ್ಮ ಮನೆ ಮೇಲೆ ಹೀಗೆ ಇರ್ತೀವಿ ನಾವೆಲ್ಲಾನು. Thank you very much. Thank you, thank you.
Sir sir ಒಂದೇ ನಿಮಿಷ. ನೀವು ಶಿವಣ್ಣಗೆ ಒಂದು ಗಿಫ್ಟ್ ಕೊಟ್ರಿ, ಶಿವಣ್ಣನು ನಿಮಗೆ ಗಿಫ್ಟ್ ಕೊಟ್ರು. ನಾವಿಬ್ರು ಒಂದು ಸಣ್ಣದಾಗಿ ನೀವು ಸರ್.
ಖಂಡಿತ ಅವ್ರು, ನಾನು ಆ ಕಡೆ ಹೋಗ್ತೀನಿ, ನೀವು ಕೊಡಿ, ನಾನು ಇಲ್ಲಿ ನಾನು ನೋಡ್ತೀನಿ.
ಇಲ್ಲ, ನೀವು ಶಿವಣ್ಣ ಇಬ್ರು ಜೊತೆನಲ್ಲಿ.
Sure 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 sure.
ಅಣ್ಣ.
ಕರುನಾಡ ಚಕ್ರವರ್ತಿ, ಸ್ಯಾಂಡಲ್ವುಡ್ ಸಲಗ ಇಬ್ರು ಜೊತೆಲಿ ನಿಂತಿದ್ದಾರೆ. ಬರಪ್ಪ.
ಓ, ಸೊ ನೈಸ್. ಕೃಷ್ಣ ಅವರಾಗಲೇ ಹೇಳಿದ ಹಾಗೆ ಈ ಫ್ರೇಮ್ ನೋಡೋಕ್ಕೆ ಒಂದು ಖುಷಿ. ಒಂದು ಕಡೆ ನಮ್ಮ ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರು, ಆ ಕಡೆ ಸ್ಯಾಂಡಲ್ವುಡ್ ಸಲಗ, ಇಬ್ಬರನ್ನ ಜೊತೆಯಲ್ಲಿ ಈ ಫ್ರೇಮಲ್ಲಿ ತೋರಿಸಿದ್ದಕ್ಕೆ thank you Krishna ಅವರೇ.
ಅದೇ ನಿಜಾನೇ.
ಬಂಗಾರದ ಮನುಷ್ಯಂಗೆ ಯಾಕೆ ಬಂಗಾರ ಅಂತ ಯೋಚನೆ ಮಾಡಿದ್ದಾರೆ ಅವರಷ್ಟೇ.
ಇಲ್ಲ, ಸಕ್ಸಸ್ ಮೀಟ್ ಕೊಡೋಣ ಅಂತಂದೆ.
ಸ್ವಲ್ಪ ರಿಲೀಸ್ ಟೆನ್ಷನ್ ಅಲ್ವಣ್ಣ, ದುಡ್ಡು ಎಲ್ಲ ಸ್ವಲ್ಪ. ಇನ್ನು ನಮ್ಮ ಆರ್ ಎಸ್ ಗೌಡ್ರದ್ದು ಬೇರೆ ಫೈನಾನ್ಸ್ ಇದೆ ಅಲ್ಲ, ಅದೆಲ್ಲ ಹೇಳ್ಬೋದು. ಯಾಕೆ ಅಂತಂದ್ರೆ ಎಲ್ರಿಗೂ ಗೊತ್ತಿರೋ ವಿಷಯಗಳಿದೆಲ್ಲ.
ಆರ್ ಎಸ್ ಗೌಡ್ರು ಕೇಳ್ತಾರೆ, ಸರ್ ಎಷ್ಟಡಿ ಎಷ್ಟಿರುತ್ತೆ ಚೈನ್ ಅದು, ಇಷ್ಟು ದನ ಇಷ್ಟ ಇಷ್ಟ ಕರೆಕ್ಟಾಗಿ ಹೇಳಿ ಅಂತ.
ಹೌದೌದೌದು, ಅದೇನ್ ಇವಾಗ ಎಲ್ಲ ಅಲ್ಲ ಅಣ್ಣ, ಅದೆಲ್ಲ ಮುಂಚೆ ಇತ್ತು.
ಕ್ಯಾಲ್ಕುಲೇಟಿವ್ ಬೇಡ.
ಅದೆಲ್ಲ ಕೆಲವೊಂದೆಲ್ಲ ವಿಷಯಗಳು, ಗಂಭೀರ ವಿಷಯಗಳು, ಸ್ಟೇಜ್ ಮೇಲೆ ಹಿಂಗೆ ಮಾತಾಡಬೇಕು ಈ ರೀತಿ. ಇವಾಗೆಲ್ಲ ಎಲ್ಲ ಎಲ್ಲ ಎಲ್ಲಾರ್ಗು ಓಪನ್ ಬುಕ್ ಇವಾಗ.
Yes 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 yes
release tension ಅಲ್ವಾ, ಅಯ್ಯೋ ಕ್ಯೂಬ್ಗೆ ಪೇಮೆಂಟ್ ಎಲ್ಲ ಮಾಡೋದಿರುತ್ತೆ.
yes thank you thank you thank you. Yes ಪಾ, thank you thank you thank you.
Thank you, thank you so much.